ನಮಸ್ಕಾರ, ನನ್ನ ಹೆಸರು ಜಯಮ್ಮ ಎನ್ ಅಂತ. ನಾನು KEA exam, KSET ಎಕ್ಸಾಮ್ನ ಈಗ ಕ್ಲಿಯರ್ ಮಾಡಿದ್ದೀನಿ. ಒಂದು ಎರಡು ಮೂರು ಬಾರಿ ಕೆಸೆಟ್ನ ಬರೆದಿದ್ದೆ. ಸ್ವಲ್ಪ ಮಾರ್ಕ್ಸಿಂದ, ಒಂದು ಎರಡು ಮೂರು ಮಾರ್ಕ್ಸಿಂದ ಮಿಸ್ ಆಗ್ತಾಯಿತ್ತು. ಈ ಸರಿ ಡ್ಯೂಟಿ ಮಾಡಿಕೊಂಡು ಸ್ವಲ್ಪ ಅರ್ಲಿ ಮಾರ್ನಿಂಗ್ ಬೇಗ ಎದ್ದು ಓದ್ಕೊಂಡು, ಕ್ವಾಲಿಟಿ ಕ್ವಶನ್ ಪೇಪರ್ಸ್ ಎಲ್ಲ ಚೆನ್ನಾಗಿತ್ತು. ಹಾಗಾಗಿ ಈ ಸತಿ ಕ್ಲಿಯರ್ ಆಗಿದೆ. ಇವತ್ತು ಮಾರ್ಕ್ಸ್ ಕಾರ್ಡ್ ವೆರಿಫಿಕೇಷನ್ ಇತ್ತು, ಮಾರ್ಕ್ಸ್ ಕಾರ್ಡ್ ಕೊಟ್ಟಿದ್ದಾರೆ. ಭಾಳ ಖುಷಿ ಆಯಿತು. ಒಂಥರ ಟ್ರೂ ಡ್ರೀಮ್ ಇತ್ತಲ್ಲ, ಅದು ಟ್ರೂ ಆದಂಗೆ ಆಯಿತು. KEIಯಿಂದನೇ ನಾನು ಅಪಾಯಿಂಟ್ ಆದೆ ಕಂಡಕ್ಟ್ರಾಗಿ. ಇವತ್ತು KEIಯಿಂದನೇ ಕೆಸೆಟ್ ಕೂಡ ಕ್ಲಿಯರ್ ಆಯಿತು. ಮುಂದೊಂದು ದಿನ ಅಸಿಸ್ಟೆಂಟ್ ಪ್ರೊಫೆಸರ್ ಕೂಡ ಕ್ಲಿಯರ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಎಫರ್ಟ್ ಹಾಕ್ತೀನಿ, ಚೆನ್ನಾಗಿ ಓದ್ಕೋತೀನಿ. KEAಗೆ ತುಂಬ ಥ್ಯಾಂಕ್ಸ್ಫುಲ್ ಆಗಿದ್ದೀನಿ. ಬೇಗ ಎಕ್ಸಾಮ್ ಮಾಡಿ ಬೇಗ ರಿಸಲ್ಟ್ ಕೊಟ್ಟು ಬೇಗ ಸರ್ಟಿಫಿಕೇಟ್ ಬರೋಂಗೆ ಮಾಡಿದ್ದಾರೆ. ಒಂದು ಕಾನ್ಫಿಡೆನ್ಸ್ ಬಂದಿದೆ, ಮುಂದೆ ಹಿಂಗೆ ಇದೇ ರೀತಿ ಎಕ್ಸಾಮ್ಸ್ಗಳನ್ನ ಆಗುತ್ತೆ, ಬೇಗ ಬೇಗ ನಾವು ಅಪಾಯಿಂಟ್ ಆಗ್ತೀವಿ ಅಂತ. ಸೊ KEA ಅವರು ಹೀಗೆ ಎಕ್ಸಾಮ್ಸ್ಗಳನ್ನೆಲ್ಲ ಮಾಡಿಸ್ಲಿ, ನೂರಾರು ಜನಕ್ಕೆ ಇದರಿಂದ ಸಹಾಯ ಆಗಲಿ, ನೂರಾರು ಜನ ಅಪಾಯಿಂಟ್ ಆಗಲಿ, ಎಲ್ಲ ಬಡ ಕುಟುಂಬಗಳಿಗೆ ಸಹಕಾರಿಯಾಗಲಿ ಅಂತ ನಾನು ಕೇಳ್ಕೊತೀನಿ. Thank you KEA.